ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಾನು ನಿಮಗೆ ಅರಸಿನ ಎಲೆಯಲ್ಲಿ ಮಾಡುವಂಥ ಕಾಯಿ ಕಡುಬನ್ನು ನಿಮಗೆ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಿಮಗೆ ತೋರಿಸುತ್ತಿದ್ದೇನೆ ಫ್ರೆಂಡ್. ಒಂದು ಕಪ್ಪು ಬಾಯ್ಲ್ಡ್ ರೈಸ್ ತಗೊಂಡಿದ್ದೇನೆ, ಕೆಂಪಕ್ಕಿ. ನಾವು ಊಟ ಮಾಡೋದು ಸಹ ಇದೇ ಅಕ್ಕಿ ಫ್ರೆಂಡ್ಸ್. ಇದು ಚೆನ್ನಾಗಾಗ್ತದೆ, ಟೇಸ್ಟ್ ಬರ್ತದೆ. ಹಾಗೆ ನಾನು ಇದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪು ವೈಟ್ ರೈಸ್ ತಗೊಂಡಿದ್ದೇನೆ, ದೋಸೆ ಅಕ್ಕಿ. ಇದು ಎರಡನ್ನು ಮಿಕ್ಸ್ ಮಾಡಿ ಒಂದು ಸೆವೆನ್ ಅವರ್ಸ್ ನೆನೆ ಹಾಕಿದ್ದೇನೆ. ನೆನೆ ಹಾಕಿ ಹೀಗೆ ಆಗಿದೆ. ಈಗ ಅದು ದಪ್ಪ ಆಗ್ತದೆ. ಬಾಯ್ಲ್ಡ್ ರೈಸ್ ನೆಂದ ಮೇಲೆ ಹೀಗೆ ದಪ್ಪ ಬರ್ತದೆ, ಜಾಸ್ತಿ ಬರ್ತದೆ ಕ್ವಾಂಟಿಟಿ. ಇದು ನೆನೆ ಹಾಕಿದ ಅಕ್ಕಿ. ಹಾಗೆ ನಾನು ಅದಕ್ಕೆ ಒಂದು ಕಪ್ಪು ಕಾಯಿ ತುರಿ ತಗೊಂಡಿದ್ದೇನೆ. ಇದಕ್ಕೆ ಹಾಕಿ ರುಬ್ಬಿದರೆ ಅದು ಚೆನ್ನಾಗಿ ಬರ್ತದೆ ಕಡುಬು. ಈಗ ರುಬ್ಬು ಕಲ್ಲಿಗೆ ಅಕ್ಕಿಯನ್ನು ನೆನೆಸಿದಂಥ ಅಕ್ಕಿಯನ್ನು ಹಾಕ್ತಿದ್ದೇನೆ. ಇದು ಕಲ್ಲಲ್ಲಿ ರುಬ್ಬಿ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ ಫ್ರೆಂಡ್. ಹ್ಞೂ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳುವ. ಇದು ಗಟ್ಟಿಯಾಗಿ ರುಬ್ಬೇಕು ಫ್ರೆಂಡ್ಸ್. ಸ್ವಲ್ಪ ಹ್ಞೂ ಓಕೆ ಫ್ರೆಂಡ್ಸ್, ಇದಾಗಿದೆ. ಈಗ ಹೀಗೆ ತುಂಬ ಟೈಟಾಗಿ ರುಬ್ಬಬೇಕು, ಯಾಕಂದರೆ ಎಲೆಗೆ ಹಚ್ಚಬೇಕಲ್ವ, ಹಾಗಾಗಿ. ಇದು ಕಲ್ಲಲ್ಲಿ ಕಡಿಯೋದು ಸ್ವಲ್ಪ ಕಷ್ಟನೇ. ಅದು ಬಾಯ್ಲ್ಡ್ ರೈಸ್ ಸ್ವಲ್ಪ ಅಂಟಾಗಿರ್ತದೆ. ಇದಾಗಿದೆ, ತುಂಬ ನೈಸಾಗಿ ಅರ್ದಿದ್ದೇನೆ, ಕಡ್ದಿದ್ದೇನೆ. ತೆಗೆಯೋಣ. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ ಫ್ರೆಂಡ್. ನೀವು ಹಾಗೆ ಎಷ್ಟು ಬೇಕೋ ಅಷ್ಟೇ ರುಬ್ಬುವಾಗಲೇ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗ್ತದೆ. ಹಾಂ, ಅರಿಶಿನ ಎಲ್ಲ ನಾನೇ ನಟ್ಕೊಂಡಿದ್ದೇನೆ ಫ್ರೆಂಡ್, ಅದನ್ನು ಕಟ್ ಮಾಡ್ತಿದ್ದೇನೆ ನೋಡಿ. ಒಂದು ಬುಟ್ಟಿಯಲ್ಲಿ ಹಾಕಿ ನಟ್ಟಿದ್ದೇನೆ. ಫ್ರೆಶ್ ಇದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ ನೋಡಿ.
ಸ್ಟೌವಲ್ಲಿ ಒಂದು ಬಾಣಲೆ ಇಟ್ಟಿದ್ದೇನೆ, ಗ್ಯಾಸ್ ಹಚ್ಚೋಣ. ಮೀಡಿಯಂ ಗಾತ್ರದ ಎರಡು ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಬೌಲು ಬೆಲ್ಲ ಮತ್ತು ಒಂದು ಎರಡು ಸ್ಪೂನು ಎಳ್ಳನ್ನು, ಬಿಳಿ ಎಳ್ಳನ್ನು ಹುರಿದಿಟ್ಕೊಂಡಿದ್ದೇನೆ. ಬಾಣಲಿ ಹೀಟಾಗಿದೆ, ಕಾಯಿ ತುರಿಯನ್ನು ಹಾಕೋಣ. ಬೆಲ್ಲ ಸಹ ಹಾಕ್ತಿದ್ದೇನೆ ಫ್ರೆಂಡ್ಸ್. ಇದು ನೀರು ನೀರಿದೆ ಬೆಲ್ಲ. ಕಾಯಿ ತುರಿ ಬಿಸಿಯಾದ ಕೂಡಲೇ ಬೆಲ್ಲ ಕರಗ್ತದೆ.
ಈಗ ಇದಾಗಿದೆ. ಹುರಿದಿಟ್ಟುಕೊಂಡಿರುವ ಎಳ್ಳನ್ನು ಸೇರಿಸ್ತಿದ್ದೇನೆ. ಹಾಗೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಿದ್ದೇನೆ. ಏಲಕ್ಕಿ ಪೌಡ್ರ್ ಸಹ ಹಾಕ್ಬೋದು, ಆದರೆ ಈ ಬೆಲ್ಲ ಮತ್ತು ಈ ಅರಿಶಿನ ಎಲೆ ಸ್ಮೆಲ್ ಬಂದರೆ ಅದೇ ಚೆನ್ನಾಗಿರ್ತದೆ. ಅದಕ್ಕೆ ನಾನು ಏಲಕ್ಕಿ ಹಾಕೋದಿಲ್ಲ. ಓಕೆ ಫ್ರೆಂಡ್, ಇದಾಗಿದೆ. ಗ್ಯಾಸ್ ಆಫ್ ಮಾಡೋಣ.
ಓಕೆ ಫ್ರೆಂಡ್ಸ್, ಈಗ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತಕೊಂಡು ತೆಳುವು ಮಾಡಿ ಹಚ್ಚುವ. ತೆಳುವಾಗಿ ಒದ್ದೆ ಕೈ ಮಾಡಿಕೊಂಡು ಎಷ್ಟಾಗುತ್ತೆ ಅಷ್ಟು ತೆಳುವಾಗಿ ಹಚ್ಚಿರಿ. ತೆಳುವಾದಷ್ಟು ಚೆನ್ನಾಗಾಗ್ತದೆ.
ಸ್ವಲ್ಪ ರೆಡಿ ಮಾಡ್ಕೊಂಡಿರುವಂಥ ಕಾಯಿ ಬೆಲ್ಲ ಹೂರಣ ಹಾಕೊಳ್ಳೋಣ. ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಹೀಗೆ ಮಡಚಿದ್ರೆ ಆಯಿತು.
ಇಷ್ಟೇ ಫ್ರೆಂಡ್ಸ್, ಹೀಗೆ ನೋಡಿ ಇಷ್ಟೇ. ಇದು ಯಾವಾಗಲೂ ಸಿಗುದಿಲ್ಲ ಈ ಅರಸಿನ ಎಲೆ, ಈ ಮಳೆಗಾಲ ಟೈಮಲ್ಲೇ ಅದು ಚಿಗುರುದು. ಇಷ್ಟೇ ಫ್ರೆಂಡ್ಸ್, ಎಲ್ಲ ಹೀಗೆ ಮಾಡ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿ, ಗೃಹಿಣಿಗೆ ಸಪೋರ್ಟ್ ಮಾಡ್ತೀರಂತ ಭಾವಿಸ್ತೇನೆ. ಓಕೆ ಫ್ರೆಂಡ್ಸ್, ಎಲ್ಲವನ್ನು ಹೀಗೆ ಮಾಡ್ಕೊಳ್ಳೋಣ.
ಎಲ್ಲ ತ ಹಾಕೋ ತಗ ತಗೊಂಡು ಬಂದಿದ್ದೇನೆ ಫ್ರೆಂಡ್ಸ್, ಇಡ್ತೇನೆ. ಪಾತ್ರೆ ಬಿಸಿಯಾಗಿದೆ, ನೀರು ಎಲ್ಲ ಇಟ್ಟಿದ್ದೇನೆ, ಮುಚ್ಚೋಣ. ಓಕೆ, ಆಗಿದೆ. ಹೀಗೆ ಮುಟ್ಟಿದ್ರೆ ಅಂಟದಿದ್ರೆ ಆಯಿತು, ಬೆಂತ ಅಂತ ಹೇಳಿ. ಓಕೆ, ನಾನು ತೆಗಿ ತೆಗಿತೇನೆ. ಚೆನ್ನಾಗಿ ಬೆಂದಿದೆ ನೋಡಿ, ತುಂಬ ಸ್ಮೆಲ್ ಬರ್ತಾ ಉಂಟು ಅರಿಶಿನ ಎಲೆದು. ತುಂಬ ಚೆನ್ನಾಗಿರ್ತದೆ, ನೀವು ಒಮ್ಮೆ ಆದರೂ ಮಾಡಿ. ಸಿಗ್ತದೆ ಮಂಗಳೂರು ಸ್ಟೋರಲ್ಲೆಲ್ಲ ಸಿಗ್ತದೆ ಸಿಟಿಯಲ್ಲಿ ಇರುವವರಿಗೆ. ಆಮೇಲೆ ತುಂಬ ಹೆಲ್ದಿ ಸಹ.
ನೋಡಿ ಹೀಗೆ ಬಂದಿದೆ ನೋಡಿ.
ಬಿಸಿ ಬಿಸಿ ಇದೆ ಫ್ರೆಂಡ್ಸ್ ನೋಡಿ.